ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಪೂರ್. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಿಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಇಲಾಖೆ ನಿಗದಿಪಡಿಸಿದ ವೇಳಾಪಟ್ಟಿಯಂತೆ ಇಂದು ಎರಡನೆಯ ಮೆರಿಟ್ ಲಿಸ್ಟ್ ಅನ್ನ, ಅಂದ್ರೆ ಕಾಲೇಜು ಹಂಚಿಕೆ ಸಹಿತ ಪಟ್ಟಿಯನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೌದು, ಈಗಾಗಲೇ ಇಲಾಖೆಯ ಪರಿಷ್ಕೃತ ವೇಳಾಪಟ್ಟಿಯಲ್ಲಿ ನಿಗದಿಪಡಿಸಿದಂತೆ ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಧ್ಯಾಹ್ನದಷ್ಟೊತ್ತಿಗೆ ಸೆಕೆಂಡ್ ಮೆರಿಟ್ ಲಿಸ್ಟ್ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ನೇರವಾಗಿ ಇಲಾಖೆಯ ವೆಬ್ಸೈಟ್ ಕೆಲವೊಂದು ಕಡೆ ಗೋಚರಿಸ್ತಾ ಇಲ್ಲ ಸರ್ವರ್ ಕಾರಣಗಳಿಂದ ಅನ್ನುವಂತಹ ಒಂದಿಷ್ಟು ಕಂಪ್ಲೇಂಟ್ಸ್ ಗಳು ಬರ್ತಾ ಇದೆ. ಜೊತೆಗೆ ಎರಡನೇ ಮೆರಿಟ್ ಲಿಸ್ಟ್ ನಲ್ಲಿ ಎಷ್ಟು ಪರ್ಸೆಂಟೇಜ್ ಆದವರಿಗೆ ಸೀಟ್ ಸಿಗಬಹುದು, ಸೀಟ್ ಸಿಗುವ ಸಾಧ್ಯತೆಗಳಿದೆ ಅನ್ನುವಂತಹ ಒಂದಿಷ್ಟು ಡೌಟ್ಗಳು ಕೂಡ ತುಂಬಾ ಜನರಲ್ಲಿ ಮೂಡ್ತಾ ಇದೆ. ಆದ್ಮೇಲೆ ಇಲಾಖೆಯ ವೆಬ್ಸೈಟ್ಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಅಪ್ಡೇಟ್ಗಳು ನಡೀತಾ ಇರೋದ್ರಿಂದ ಅದು ನಿಮಗೆ ನೇರವಾಗಿ ಸಿಗ್ತಾ ಇಲ್ಲ. ಇನ್ಫ್ಯಾಕ್ಟ್ ಈಗ ನಾನೇನು ಈ ವೆಬ್ಸೈಟ್ ಮೇಲೆ ಇದ್ದೀನಿ, ಈ ವೆಬ್ಸೈಟ್ ನಲ್ಲಿ ನೇರವಾಗಿ ನಿಮಗೆ ಇಲ್ಲಿದೆ ನೋಡಿ, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎರಡು ವರ್ಷಗಳ ಬಿಎಡ್ ಕೋರ್ಸ್ಗೆ ಸರ್ಕಾರಿ ಕೋಟಾದ ಸೀಟುಗಳಿಗೆ ಪ್ರವೇಶಾತಿ ಹಂಚಿಕೆ ಕುರಿತು ಅಂತ ಹೇಳಿ. ಸೊ ಈ ವೆಬ್ಸೈಟ್ ನಲ್ಲಿ ನೇರವಾಗಿ ನಿಮಗೆ ಎಲ್ಲಾ ಮಾಹಿತಿಗಳು ಕೂಡ ಅವೈಲೇಬಲ್ ಇರುತ್ತೆ. ಆದ್ರೆ ಇಲಾಖೆಯ ವೆಬ್ಸೈಟ್ ನಲ್ಲಿ ನಾವು ಗಮನಿಸ್ತಾ ಹೋದಾಗ ಕೆಲವೊಂದು ಸರ್ವರ್ ಸಮಸ್ಯೆಯಿಂದ ಅದು ಕಾಣಿಸ್ತಾ ಇಲ್ಲ. ಇನ್ಫ್ಯಾಕ್ಟ್ ನಾನು ಇದೇ ವೆಬ್ಸೈಟ್ ನ ನೇರವಾದ ಲಿಂಕ್ ಅನ್ನ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಪ್ರೊವೈಡ್ ಮಾಡಿರ್ತೀನಿ, ಆರಾಮಾಗಿ ನೀವು ಚೆಕ್ ಮಾಡ್ಕೊಳ್ಬಹುದು. ಜೊತೆಗೆ ಸೆಕೆಂಡ್ ಮೆರಿಟ್ ಲಿಸ್ಟ್ ಬಂದ್ಮೇಲೆ ನೇರವಾಗಿ ನಾನೇ ನಿಮಗೆ ಟೆಲಿಗ್ರಾಮ್ ನಲ್ಲಿ ಕೂಡ ಅಪ್ಲೋಡ್ ಮಾಡಿ ಆ ಮಾಹಿತಿಯನ್ನು ಕೂಡ ಹಂಚ್ಕೊಳ್ತೀನಿ, ಅದ್ರ ಬಗ್ಗೆ ಏನು ಡೌಟ್ ಬೇಡ. ಇನ್ನ ಎರಡನೇ ತುಂಬಾ ಮಹತ್ವವಾದಂತಹ ಡೌಟ್ ಏನು ಅಂತಂದ್ರೆ, ಇವತ್ತಂತೂ ಪ್ರಕಟಪಡಿಸ್ತಾರೆ ಹನ್ನೊಂದನೇ ತಾರೀಕಿಗೆ ಎರಡನೆಯ ಸೆಕೆಂಡ್ ಮೆರಿಟ್ ಲಿಸ್ಟ್ ಕೂಡ ಪ್ರಕಟಗೊಳ್ಳುತ್ತೆ. ಸೊ ಮೊದಲ ಮೆರಿಟ್ ಲಿಸ್ಟ್ ನ ನಂತರ ಈ ಸೀಟ್ ಮ್ಯಾಟ್ರಿಕ್ಸ್ ಏನು ಉಳ್ಕೊಂಡಿತ್ತು ಅಂದ್ರೆ ಬೇರೆ ಬೇರೆ ಕಾಲೇಜುಗಳಲ್ಲಿ ಎಷ್ಟೆಷ್ಟು ಸೀಟ್ಗಳು ಇದೆ ಅನ್ನುವಂತ ಮಾಹಿತಿಯನ್ನು ಬಿತ್ತರಿಸಿತ್ತು. ಆ ಮಾಹಿತಿಯನ್ನು ನೋಡಿಕೊಂಡಾಗ ಬಹುತೇಕ ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಪ್ರತಿಶತ ಸೀಟ್ಗಳು ಈಗಾಗಲೇ ಭರ್ತಿ ಆಗಿದೆ. ಸುಮಾರು ಮೂವತ್ತರಿಂದ ನಲವತ್ತು ಪ್ರತಿಶತ ಮಾತ್ರ ಖಾಲಿ ಉಳ್ಕೊಂಡಿರುವಂತದ್ದು. ಸೊ ಈ ಒಂದು ಡೇಟಾವನ್ನ ನಾವು ಅನಾಲಿಸಿಸ್ ಮಾಡೋದಾದ್ರೆ ಬಹುಶಃ ಈ ಸೆಕೆಂಡ್ ಮೆರಿಟ್ ಲಿಸ್ಟ್ ನಲ್ಲಿ ಅರವತ್ತ ಎಂಟರ ಒಂದು ಪರ್ಸೆಂಟೇಜ್ಗೆ ಕಟಪ್ ನಿಲ್ಲುವ ಸಾಧ್ಯತೆಗಳು ಗೋಚರಿಸ್ತಾ ಇದೆ. ಇದಾವುದು ಕೂಡ ಇಲಾಖೆಯ ಅಧಿಕೃತವಾದಂತದ್ದಲ್ಲ, ನನ್ನ ನಾನೇ ಅಂದಾಜು ಮಾಡಿದಂತಹ ಒಂದು ಸಂಭಾವ್ಯ ಕಟಪ್ ವಿವರಗಳು. ಸುಮಾರು ಅರವತ್ತೆಂಟರ ನಂತರದಲ್ಲಿ ಈ ಕಟಪ್ ನಿಲ್ಲುವ ಎಲ್ಲಾ ಸಾಧ್ಯತೆಗಳಿದೆ. ಅಂದ್ರೆ ಬೇರೆ ಬೇರೆ ಕೆಟಗರಿ ವೈಸ್ ಅದು ಮತ್ತೆ ವೇರಿಯೇಷನ್ ಆಗ್ತಾ ಹೋಗುತ್ತೆ. ಲಾಸ್ಟ್ ಲಿಸ್ಟ್ ನಲ್ಲಿ ಅರವತ್ತೊಂಬತ್ತು ತ್ರೀ ಎಗೆ ನಿಂತಿದೆ. ಈ ಒಂದು ಲಿಸ್ಟ್ ನಲ್ಲಿ ಕೆಟಗರಿ ಟು ಎ ಇರಬಹುದು, ಆಮೇಲೆ ಒಬಿಸಿ ದಲ್ಲಿ ತ್ರೀ ಎ ತ್ರೀ ಬಿ ಇತ್ಯಾದಿ ಇರಬಹುದು, ಅಥವಾ ಜಿ ಎಂ ಇರಬಹುದು, ಕನ್ನಡ ಮಾಧ್ಯಮ ಇರಬಹುದು, ಹ್ಯಾಂಡಿಕ್ಯಾಪ್ ಇರಬಹುದು. ಸೊ ಎಲ್ಲಾ ಕೋಟಾಗಳನ್ನ ಗಮನಿಸಿಕೊಂಡ್ರೆ ಒಂದು ಆನ್ ಆನ್ ಎವರೇಜ್ ಅರವತ್ತೆಂಟು ನಿಲ್ಬಹುದು ಅನ್ನುವಂತಹ ಒಂದು ಸಾಮಾನ್ಯ ಸಂಭವನೀಯಗಳು ಗಮನಿಸ್ತಾ ಇದ್ದೀವಿ. ಸೊ ಹಾಗಾಗಿ ಇವತ್ತು ಎರಡನೇ ಮೆರಿಟ್ ಲಿಸ್ಟ್ ಏನ್ ಬರ್ತಾ ಇದೆ, ಬಹುಶಃ ಒಂದು ಅರವತ್ತೆಂಟು ಪರ್ಸೆಂಟೇಜ್ ಅಷ್ಟೊತ್ತಿಗೆ ನಿಲ್ಬಹುದು. ಗಮನಿಸೋಣ ಏನಾಗುತ್ತೆ, ನೋಡೋಣ, ಕಾದ್ ನೋಡೋಣ. ಸೊ ಇವತ್ತು ಲಿಸ್ಟ್ ಬರುತ್ತೆ. ಅಂಡ್ ವೆಬ್ಸೈಟ್ ಅನ್ನ ತಲೆ ಕೆಡ್ಸ್ಕೋಬೇಡಿ, ನೇರವಾದ ಲಿಂಕ್ ಅನ್ನು ಕೊಟ್ಟಿದ್ದೀನಿ. ಅಗೇನ್ ನೀವು ಇಲ್ಲಿ ಲಾಗಿನ್ ಆಗೋದ್ರ ಮೂಲಕ ಆರಾಮಾಗಿ ನೀವೆಲ್ಲ ವಿವರಗಳನ್ನ ಆಗಾಗ ಚೆಕ್ ಮಾಡ್ತಾ ಇರಬಹುದು. ಜೊತೆಗೆ ಇದೇ ಒಂದು ವೆಬ್ಸೈಟ್ ನಲ್ಲಿ, ಇದೇ ಹೋಮ್ ಪೇಜ್ ನಲ್ಲಿನೇ ನಮ್ಮ ಲಿಸ್ಟ್ ಅನ್ನು ಕೂಡ ಬಿಡ್ತಾರೆ. ಸೈನ್ಸ್ ಆರ್ಟ್ಸ್ ನ ಸೆಲೆಕ್ಷನ್ ಲಿಸ್ಟ್ ಟೂ ಅಂತ ಇದೇ ಒಂದು ಕ್ಯಾಟಗರಿನಲ್ಲಿ ಅವರು ಪಬ್ಲಿಷ್ ಮಾಡ್ತಾರೆ. ಸೊ ಅದೇನೇ ಆಗಿದ್ರು ಕೂಡ ಲಿಸ್ಟ್ ಬಿಟ್ಟ ನಂತರ ಖಂಡಿತವಾಗಿಯೂ ಮತ್ತೊಂದ್ಸಲ ನಾನು ನಿಮಗೆ ಎಲ್ಲ ಮಾಹಿತಿಗಳನ್ನ ಹಂಚ್ಕೊಳ್ತೀನಿ. ಇನ್ಸ್ಟ್ರಕ್ಷನ್ಸ್ ಇರಬಹುದು, ಯಾವಾಗ ಅಡ್ಮಿಷನ್ ತಗೊಳ್ಳೋದಿರಬಹುದು, ಆಮೇಲೆ ಹೇಗೆ ಪೇಮೆಂಟ್ ಅನ್ನ ಮಾಡೋದು ಅನ್ನುವಂಥದ್ದು ಇರಬಹುದು, ಇತ್ಯಾದಿ ಎಲ್ಲ ವಿವರಗಳನ್ನ ನಿಮಗೆ ಮೆರಿಟ್ ಲಿಸ್ಟ್ ನ ಜೊತೆಗೆ ಮತ್ತೆ ಸಂಜೆ ಎಲ್ಲ ಮಾಹಿತಿಗಳನ್ನು ಅಧಿಕೃತವಾಗಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.